ಕೊಪ್ಪಳ ಜಿಲ್ಲೆಯ ಗಂಗಾವತಿ ನಗರದ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅಧ್ಯಕ್ಷರಾದ ಎಚ್ ನಾರಿನಾಳ್, ಹಲವು ದಶಕಗಳಿಂದಲೂ ಕರ್ನಾಟಕವನ್ನ ಸರ್ವ ಜನಾಂಗದ ಶಾಂತಿಯ ತೋಟ ಎಂದು ಹೆಮ್ಮೆಯಿಂದ ಕರೆಯುತ್ತಾ ಬಂದ ಹಿರಿಮೆಗೆ ಈಗಾಗಲೇ ಗಂಭೀರ ಧಕ್ಕೆ ಬಂದೊದಗಿರುವುದು ನಿಶ್ಚಳವಾಗಿದೆ. ಜನರನ್ನ ಮತಾಂಧತೆಯ ಆಧಾರದಲ್ಲಿ ಜಾತಿ ಮತಧರ್ಮಗಳ ಹೆಸರಿನಲ್ಲಿ ವಿಭಜಿಸುವ ಶಕ್ತಿಗಳಿಂದ ನಮ್ಮ ಸಾಮಾಜಿಕ ಸೌಹಾರ್ದತೆಗೆ ತೀವ್ರವಾದ ಹಾನಿಯಾಗಿದೆ. ಮತೀಯ ದ್ವೇಷ, ಹಗೆತನದ ಭಾವನೆಗಳನ್ನ ಕಿತ್ತು ಒಗೆಯಬೇಕು. ನಾಡಿನ ಪರಂಪರೆ, ಕ್ರಾಂತಿ, ಸಾಮರಸ್ಯ ಬಯಸುವ ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕಾಗಿ ವಿನಂತಿಸಿಕೊಂಡಿದ್ದಾರೆ. ಗಂಗಾವತಿಯಲ್ಲಿ ಸೌಹಾರ್ದ ಮಾನದ ಸರಪಳಿ ಮತ್ತು ಸೌಹಾರ್ದ ಸಭೆ ಜನವರಿ ಮೂವತ್ತರಂದು ಬೆಳಗ್ಗೆ ಹತ್ತು ಮೂವತ್ತು ಗಂಟೆಗೆ ಮಾನದ ಸರಪಳಿ ಕಟ್ಟೆ, ನಂತರ ಹನ್ನೆರಡು ಗಂಟೆಯಿಂದ ಎರಡು ಗಂಟೆಯವರೆಗೆ ಬಹಿರಂಗ ಸಭೆ ಮಾಡಲಾಗುವುದು. ಈ ಕಾರ್ಯಕ್ರಮದಲ್ಲಿ ತಾಲೂಕಿನ ಹಿರಿಯ ಸಾಹಿತಿಗಳು, ಚಿಂತಕರು, ಜನ ಚಳುವಳಿಯ ಮುಖಂಡರುಗಳು, ವಿದ್ಯಾರ್ಥಿಗಳು, ರೈತರು, ಕೂಲಿಕಾರರು ಮತ್ತಿತರ ಕ್ಷೇತ್ರಗಳ ಪ್ರಮುಖರು, ಸಮಾನ ಮನಸ್ಕರು ಭಾಗವಹಿಸಲಿದ್ದಾರೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಸಂಚಾಲಕ ಚಂದ್ರಪ್ಪ ಹೊಸ್ಕೇರ, ಸಂಚಾಲಕ ರಮೇಶ್ ಗೊಬ್ಬ ರಮೇಶ್ ಗಬ್ಬೂರ್, ಸಂಚಾಲಕ ಜ್ಞಾನೇಶ್ ಕಡಗದ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Sharanappa, N K S T V four news, Gangavathi.
ಪುನಃ ಅಂತ ಒಂದು ವಾತಾವರಣವನ್ನು ನಾವು ಯಾವುದೇ ಮತ ಸಂಬಂಧಪಟ್ಟಿರಲಿ, ಯಾವ ಧರ್ಮಕ್ಕೆ ಸಂಬಂಧಪಟ್ಟಿರಲಿ, ಯಾವುದೇ ದೇವರನ್ನು ಪೂಜಿಸುತ್ತಿರಲಿ, ಅದು ಅವರ ವೈ ವೈಯಕ್ತಿಕ ಅವರವರ ವೈಯಕ್ತಿಕ ಆಚರಣೆಗಳು. ಅದರ ಬಗ್ಗೆ ಅಥವಾ ಯಾವುದೇ ರಾಜಕೀಯ ಪಕ್ಷಗಳಿಗಿರಲಿ ಅದರ ಬಗ್ಗೆ ನಮ್ಮದೇನು ತಕರಾರಿಲ್ಲ. ನಮ್ಮದಿರೋದು ಮುಖ್ಯವಾಗಿ ಉದ್ದೇಶ ಏನಂದ್ರೆ ನಾವೆಲ್ಲ ನೆಮ್ಮದಿಯಿಂದ, ಶಾಂತಿಯಿಂದ, ಸುವ್ಯವಸ್ಥೆಯಿಂದ, ಸುವಿಚಾರದಿಂದ ಸಮಾಜದಲ್ಲಿ ನಾವು ಪರಸ್ಪರ ಬದುಕಬೇಕೆಂಬುದು ನಮ್ಮ ಉದ್ದೇಶ. ಅದಕ್ಕಾಗಿ ಇಂಥ ಒಂದು ಸಂಸ್ಥೆಯನ್ನು ಇಲ್ಲಿ ಹುಟ್ಟುಹಾಕುವುದರ ಮೂಲಕ ತಮ್ಮಂಥ ಯುವ ಪೀಳಿಗೆಯವರು ಇದರಲ್ಲಿ ಸಕ್ರಿಯವಾಗಿ ಭಾಗವಹಿಸಿದರೆ ಆ ವಾರ್ಡು, ಊರು, ತಾಲೂಕು, ಜಿಲ್ಲೆ ಎಲ್ಲವೂ ಏನೈತಲ್ಲ ನೆಮ್ಮದಿಯಿಂದ ಬರಲಿಕ್ಕೆ ಸಾಧ್ಯದ. ಇದು ಕೇವಲ ಗಂಗಾವತಿಗಷ್ಟೇ ಮೀಸಲಲ್ಲ, ಇಡೀ ಗಂಗಾವತಿಯ ತಾಲೂಕಿನ ಎಲ್ಲ ಭಾಗಗಳಲ್ಲಿ, ಹಳ್ಳಿಗಳಲ್ಲಿ ಕೂಡ ತಮ್ಮೆಲ್ಲರ ಸಹಕಾರ ದೊರೆತರೆ ಅಲ್ಲೊಂದು ಕಾರ್ಯಕ್ರಮಗಳನ್ನು ಮಾಡುವುದರ ಮುಖಾಂತರ ಈ ಒಂದು ಸೌಹಾರ್ದತೆಯನ್ನು ಜಾಗೃತಗೊಳಿಸ್ತಕ್ಕಂಥ ಕಾರ್ಯಕ್ರಮ ಹಮ್ಮಿಕೊಳ್ಳಬೇಕೆಂಬುದು ಈ ನಮ್ಮ ಸೌಹಾರ್ದ ಒಕ್ಕೂಟದ ವ್ಯವಸ್ಥೆಯಾಗಿದೆ. ಅದಕ್ಕೆ ತಮ್ಮೆಲ್ಲರ ಸಹಕಾರ ಬಹಳ ಮುಖ್ಯ. ಇನ್ನು ಆ ಕಾರ್ಯಕ್ರಮ ಹೇಗೆಲ್ಲ ನಾಳೆ ನಾವು ಮೂವತ್ತಿನ ಕಾರ್ಯಕ್ರಮವನ್ನು ರೂಪಿಸ್ತೀವಿ ಎಂಬುದು ನಮ್ಮ ಕಾರ್ಮಿಕ ಮುಖಂಡರಾಗಿರ್ತಕ್ಕಂಥ ಚಂದ್ರಪ್ಪ ಅವರು ಹೇಳಬೇಕಂತ ಅವರಲ್ಲಿ ವಿನಂತಿಸ್ಕೊಳ್ತಾರೆ.
ನಮ್ಮ ಸರ್ ಏನಪ್ಪ ಅಂದರೆ ಮಾ ಗುರುಗಳಾದಂಥ ಸಿ ಎಸ್ ನಾರಿನಾಳ್ ಅವರು ಹೇಳಿದ್ದಾರೆ. ಆದರೆ ಈ ಒಂದು ಸೌಹಾರ್ದ ಕರ್ನಾಟಕದ ಕರ್ನಾಟಕ ಕರ್ನಾಟಕ ವೇದಿಕೆಯಿಂದ, ಗಂಗಾವತಿ ವೇದಿಕೆಯಿಂದ ನಾವು ಎರಡು ಮೂರು ಸರಿ ನಾವು ಸಭೆಗಳನ್ನು ಸೇರಿದ್ದೀವಿ. ಸಭೆಗಳನ್ನು ಸೇರಿ ಎಲ್ಲ ಸಂಘಟನೆ.
ಹಿರಿಯರು, ಈ ಭಾಗದ ಖ್ಯಾತ ಸಾಹಿತಿಗಳಾಗಿರ್ತಕ್ಕಂತಹ ಸಿ ಎಸ್ ನಾರಾಯಣ ಸರ್ ಅವರು ಈ ವೇದಿಕೆಯ ಅಧ್ಯಕ್ಷರಾಗಿರ್ತಾರೆ ಮತ್ತು ಈ ವೇದಿಕೆಯ ಸಮಿತಿಯ ಸದಸ್ಯರುಗಳಾಗಿ ಅಜ್ಮೀರ್ ರಂದಾಪುರ್ ಸಾಹಿತಿಗಳು, ನಿರುಪಾದಿ ಬೆಣಕಲ್ ಹಿರಿಯರು ಹಾಗೂ ಕಾರ್ಮಿಕ ಮುಖಂಡರು, ಹಾಗೂ ಸಂಚಾಲಕರಾಗಿ ಚಂದ್ರಪ್ಪ ಹೊಸ್ಕೇರ ಹಿರಿಯರು ಮತ್ತು ಕೃಷಿ ಕೂಲಿಕಾರರ ಮುಖಂಡರು, ಹುಷನಪ್ಪ ಹಾಗೂ ಶಿವಣ್ಣ ಬೆಣಕಲ್, ಮಂಜುನಾಥ್ ಡಗ್ಗಿ, ಬಾಳಪ್ಪ ಹಾಗೂ ಶಿವಕುಮಾರ್ ಇವರೆಲ್ಲರೂ ಸಹ ಈ ಸಮಿತಿಯ ಸದಸ್ಯರಾಗಿ ಕೆಲಸ ಮಾಡ್ತಾರೆ. ನಾನು ಸಹ ಜ್ಞಾನೇಶ್ ಕಡಗದಿ ಸಮಿತಿಯ ಸಂಚಾಲಕನಾಗಿ ಸೌಹಾರ್ದ ಕರ್ನಾಟಕ ವೇದಿಕೆಯ ಭಾಗವಾಗಿ ಕೆಲಸ ಮಾಡಿಕೊಂಡು ಈ ಸಮಿತಿ ರಚನೆಯಾಗಿದೆ. ಇವತ್ತಿನ ಉದ್ದೇಶ ಮತ್ತು ಇಡೀ ರಾಜ್ಯಾದ್ಯಂತ ಜನವರಿ ಮೂವತ್ತರ ಏನು ಮಹಾತ್ಮ ಗಾಂಧಿಯವರ ಹುತಾತ್ಮ ದಿನ ಏನಿದೆ, ಅಂದಿನ ದಿನದಂದು ರಾಜ್ಯವ್ಯಾಪಿ ಇವತ್ತು ಸೌಹಾರ್ದ ಕರ್ನಾಟಕ ನೇತೃತ್ವದಡಿಯಲ್ಲಿ ನಾವೆಲ್ಲರೂ ಒಂದು ಹಿಂದೂ ಮುಸ್ಲಿಂ ಸೌಹಾರ್ದ ಭಾವನೆ ಮತ್ತು ಭಾವೈಕ್ಯತೆಯಿಂದ ಇರಬೇಕನ್ನೋ ನಿಟ್ಟಿನಲ್ಲಿ ಈ ಪತ್ರಿಕಾಗೋಷ್ಠಿಯನ್ನು ಕರೆದದ್ದು. ಈ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಈ ವೇದಿಕೆಯ ಅಧ್ಯಕ್ಷರಾಗಿರ್ತಕ್ಕಂಥ ಗುರುಗಳ.
ಇವತ್ತು ಗಂಗಾವತಿಯಲ್ಲಿ ಮುಂದೆ ಕೈಗೊಳ್ಳ ಯಾರು ಯಾರು?
ಸೌಹಾರ್ದತೆಯನ್ನು ಬಯಸುವಂಥವ್ರು ಎಲ್ಲರೂ ಇದನ್ನು ಪ್ರೀತಿಸಬೇಕು. ಸಮುದ್ರದ ತಳಭಾಗದಲ್ಲಿ ಇರುವಂಥ ಸರೀಸೃಪ ವಿಷ ಜಂತುಗಳು ಶಾಂತವಾಗಿದ್ದಾವೆ, ಆದರೆ ನೆಲದ ಮೇಲೆ ವಾಸಿಸುವಂಥ ಮನುಷ್ಯ ಶಾಂತವಾಗಿಲ್ಲ. ಅಶೋಕ ಕೂಡ ಅದನ್ನೇ ಹೇಳ್ತಾನೆ. ಏನಂತ ಹೇಳ್ತಾನೆ ಅಂದರೆ, ಇನ್ನು ಮುಂದೆ ನನ್ನ ಸಾಮ್ರಾಜ್ಯದುದ್ದಗಲ ಕತ್ತಿಯ ಸಪ್ಪಳವೇ ಹಾಕ್ಕೊಡುದು ಅಂತಾನೆ. ಇನ್ನು ಮುಂದೆ ನನ್ನ ಸಾಮ್ರಾಜ್ಯದುದ್ದಗಲ ಕತ್ತಿಯ ಸಪ್ಪಳವೇ ಹಾಕ್ಕೊಡುದು ಅಂದರೆ ಜನರ ದೃಷ್ಟಿಯಿಂದ ಪ್ರಜೆಗಳ ಕಲ್ಯಾಣಕ್ಕಾಗಿ ಕತ್ತಿಯನ್ನು ಖಡ್ಗವನ್ನು ಬಿಟ್ಟಂಥ ಏಕೈಕ ದೊರೆ ಈ ಜಗತ್ತಿನಲ್ಲಿ ಯಾರಾದರೂ ಇದ್ದರೆ ಅದು ಅಶೋಕ. ಅಶೋಕ ಮೊದಲೇ ಶಾಂತಿ ಸ್ಥಾಪನೆಯನ್ನು ಮಾಡಿದ್ದು, ಆತನ ತತ್ವವನ್ನೇ ಇವತ್ತು ವಿಶ್ವಸಂಸ್ಥೆ ಹೇಳ್ತಾ ಇರೋದು. ಅಶೋಕ ಹುಟ್ಟಿದ ನಾಡಿನಲ್ಲಿ, ಬುದ್ಧ ಹುಟ್ಟಿದ ನಾಡಿನಲ್ಲಿ, ಬಸವ ಹುಟ್ಟಿದ ನಾಡಿನಲ್ಲಿ ನಾವೆಲ್ಲರೂ ಹೆಂಗಿದ್ದೇವೆ ಅನ್ನೋದನ್ನು ಆತ್ಮಾವಲೋಕನ ಮಾಡ್ಕೊಳ್ಬೇಕಾದಂಥ ವಿಚಾರಗಳನ್ನ ಇಟ್ಕೊಂಡೇ ಸೌಹಾರ್ದ ಕರ್ನಾಟಕ ಪರಂಪರೆ ಇಡೀ ರಾಜ್ಯಾದ್ಯಂತ ಮಹಾತ್ಮ ಗಾಂಧೀಜಿ ಹುತಾತ್ಮ ದಿನಾಚರಣೆ ಎಂದು ಕಾಮ್ರೇಡ್ ಚಂದ್ರಪ್ಪ ಅವರು ಹೇಳಿದಂತೆ, ನಮ್ಮ ನಾರಾಯಣ ಸರ್ ಹೇಳಿದಂತೆ, ಕೃಷ್ಣದೇವರಾಯ ವೃತ್ತದಿಂದ ಹಿಡಿದು ಗಾಂಧಿ ವೃತ್ತದವರೆಗೆ ಸುಮಾರು ಎರಡೂವರೆ ಮೂರು ಸಾವಿರ ಮಾನವ ಸರಪಳಿ, ಮಾನವ ಸರಪಳಿ ಅನ್ನೋದಕ್ಕಿಂತ ಮನುಷ್ಯಗಳ ಸರಪಳಿ, ಅದು ಮನುಷ್ಯಗಳನ್ನು ಗಟ್ಟಿಗೊಳಿಸುವಂಥ ಒಂದು ಸರಪಳಿಯನ್ನು ಹಾಕ್ಕೊಂಡಿದ್ದೇವೆ. ಇದು ಯಾವುದೇ ಜಾತಿ, ಮತ, ಪಂಥ, ಪಕ್ಷ ಯಾವುದು ಇಲ್ಲ. ಇಲ್ಲೆಲ್ಲರೂ ನಾವು ಒಂದೇ, ನಾವೆಲ್ಲರೂ ಒಂದೇ ತ್ರಿವರ್ಣ ಧ್ವಜದ ಅಡಿಯಲ್ಲಿ ಬಂದು ಸೇರುವಂಥ ಸೌಹಾರ್ದತೆಯನ್ನು ಪ್ರೀತಿಸುವಂಥವ್ರೆಲ್ಲರೂ ಒಂದು ಕಡೆ ಸೇರಿ ಮಾನವ ಸರಪಳಿಯನ್ನು ಆವತ್ತಿನ ದಿನ ಮಾಡೋದ್ರ ಮೂಲಕ ಸೌಹಾರ್ದತೆಯನ್ನು ಪ್ರಸಾರ ಮಾಡ್ತೀವಿ ಅಂತ ಹೇಳೋದ್ರ ಮೂಲಕ ನನ್ನ ಮಾತು ಮುಗಿಸ್ತೇನೆ.